Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಕ್ಷಣಗಣನೆ ಆರಂಭಗೊಂಡಿದೆ. ಆಧ್ಯಾತ್ಮದ ಹಬ್ಬ ಎಂದೇ ಕರೆಸಿಕೊಳ್ಳುವ ಈ ಮಹಾಕುಂಭ ಮೇಳ ಇಹಪರದ ನಡುವಿನ ಕೊಂಡಿಯಾಗಿದೆ. ಸಾಧು ಸಂತರಿಂದ ಆರಂಭಿಸಿ ಸಾಮಾನ್ಯ ಜನರವರೆಗೂ ಎಲ್ಲರೂ ಈ ಆಧ್ಯಾತ್ಮದ ಜಾತ್ರೆಯಲ್ಲಿ ಭಗವಂತನ ಸಾನ್ನಿಧ್ಯ ಕಂಡುಕೊಂಡು ಪುಣ್ಯ ಸ್ನಾನ ಮಾಡಿ ಪುನೀತರಾಗುತ್ತಾರೆ. ಈ ಬಾರಿ ಕುಂಭಮೇಳದ ಮತ್ತೊಂದು ಆಕರ್ಷಣೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಆಡಳಿತ. ಹೌದು, ಮಹಾಕುಂಭಮೇಳದ ಯಶಸ್ಸಿಗೆ ಟೊಂಕ ಕಟ್ಟಿ ನಿಂತಿರುವ ಯೋಗಿ ಆದಿತ್ಯನಾಥ್ ಮುಸ್ಲಿಮರನ್ನ ಆಹ್ವಾನಿಸುವ ಮೂಲಕ ಮಹಾಕುಂಭವನ್ನ ಹಿಂದೂ ಸಹಿಷ್ಣುತೆಯ ಉತ್ಸವ ಎಂದಿದ್ದಾರೆ. ಮುಸ್ಲಿಂ ವ್ಯಾಪಾರಿಗಳನ್ನ ಮಹಾಕುಂಭ ಮೇಳದಿಂದ ಹೊರಗಿಟ್ಟಂಥ ಯೋಗಿ ಮುಸ್ಲಿಮರನ್ನ ಮೇಳಕ್ಕೆ ಯಾಕೆ ಆಹ್ವಾನಿಸಿದ್ರು ಅನ್ನೋ ಕುತೂಹಲ ನಿಮಗಿದ್ರೆ ಈ ಸ್ಟೋರಿಯನ್ನ ನೋಡಿ.
कण कण शिव शिव शंभु शंभु है महाकुंभ है। महाकुंभ है, महाकुंभ है, महाकुंभ है।
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿ ಮಹಾಕುಂಭ ಎರಡ್ ಸಾವಿರದ ಇಪ್ಪತ್ತೈದರ ಸಿದ್ಧತೆಗಳು ಭರದಿಂದ ಸಾಗ್ತಾ ಇವೆ. ಸಂಗಮ ನಗರವು ಪ್ರಪಂಚದಾದ್ಯಂತ ಭಕ್ತರನ್ನ ಪೂರ್ಣ ಉತ್ಸಾಹದಿಂದ ಸ್ವಾಗತಿಸಲು ಸಿದ್ಧವಾಗಿದೆ. ಈ ಬಾರಿ ನಲವತ್ತು ಕೋಟಿಗೂ ಹೆಚ್ಚು ಭಕ್ತರು ಪ್ರಯಾಗ್ರಾಜ್ ಮಹಾಕುಂಭಕ್ಕೆ ಆಗಮಿಸುವ ಸಾಧ್ಯತೆ ಇದೆ. ಇದು ಭಾರತ ಸೇರಿದಂತೆ ಇಡೀ ಜಗತ್ತಿಗೆ ತನ್ನ ಪ್ರಾಚೀನ ಸಂಪ್ರದಾಯಗಳ ಬಗ್ಗೆ ಹೆಮ್ಮೆ ಪಡಲು ಮತ್ತು ಅದರ ಸಾಂಸ್ಕೃತಿಕ ಬೇರುಗಳನ್ನು ಅರ್ಥ ಮಾಡಿಕೊಳ್ಳಲು ಅವಕಾಶವನ್ನು ಒದಗಿಸುತ್ತದೆ ಎಂದು ಬಿಂಬಿಸಲಾಗಿದೆ.
धाम त्रिवेणी शंभु शंभु है महाकुंभ है। महाकुंभ है, महाकुंभ है, महाकुंभ है।
ಮಹಾಕುಂಭಕ್ಕೆ ನಲವತ್ತು ಕೋಟಿ ಭಕ್ತರು ಬರುವ ಸಾಧ್ಯತೆ ಇದೆ ಮತ್ತು ಇದು ಉತ್ತರ ಪ್ರದೇಶಕ್ಕೆ ಎರಡು ಲಕ್ಷ ಕೋಟಿ ರೂಪಾಯಿಗಳ ಆರ್ಥಿಕ ಬೆಳವಣಿಗೆಯನ್ನು ತರುವ ನಿರೀಕ್ಷೆ ಇದೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಈಗಾಗಲೇ ಮಹಾಕುಂಭ ಮೇಳ ಸುವ್ಯವಸ್ಥೆಗಾಗಿ ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಸ್ವಚ್ಛ ಮತ್ತು ಪರಿಸರ ಸ್ನೇಹಿ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಅಲ್ಲದೆ ಗಂಗಾ ಮತ್ತು ಯಮುನಾ ನದಿಗೆ ಯಾವುದೇ ರೀತಿಯ ಕೊಳಕು ನೀರು ಸೇರಿದಂತೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಏನೆಲ್ಲ ಸಿದ್ಧತೆಗಳು ನಡೆದಿದೆ ಅನ್ನೋದನ್ನು ವಿವರವಾಗಿ ನೋಡೋದಾದರೆ, ಮಹಾಕುಂಭ ನಗರವನ್ನು ಸಾವಿರಾರು ಟೆಂಟ್ಗಳು ಮತ್ತು ಆಶ್ರಯಗಳೊಂದಿಗೆ ತಾತ್ಕಾಲಿಕ ನಗರವಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇದರೊಂದಿಗೆ ಐಷಾರಾಮಿ ಟೆಂಟ್ ಸಿಟಿ ಐಆರ್ಸಿಟಿಸಿಯಿಂದ ನಿರ್ವಹಿಸಲ್ಪಡುವ ಈ ಸೌಲಭ್ಯವು ಆಧುನಿಕ ಸೌಕರ್ಯಗಳೊಂದಿಗೆ ಡೀಲಕ್ಸ್ ಟೆಂಟ್ಗಳು ಮತ್ತು ವಿಲ್ಲಾಗಳನ್ನು ಒದಗಿಸುತ್ತದೆ. ಮಹಾಕುಂಭ ಮೇಳಕ್ಕಾಗಿ ರಸ್ತೆ ಮತ್ತು ಸೇತುವೆ ಅಭಿವೃದ್ಧಿಯಾಗಿದೆ. ರಸ್ತೆಗಳ ನವೀಕರಣ ಮತ್ತು ಸೌಂದರ್ಯೀಕರಣವು ಮುಕ್ತಾಯದ ಹಂತದಲ್ಲಿದೆ. ಮೂವತ್ತು ಪಾಂಚೂನ್ ಸೇತುವೆಗಳು ಇಪ್ಪತ್ತೆಂಟು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ.
ಸೈನೇಜ್ ಅಳವಡಿಕೆ ಆಗಿದೆ. ಹಿಂದಿ, ಇಂಗ್ಲಿಷ್ ಮತ್ತು ಪ್ರಾದೇಶಿಕ ಭಾಷೆಗಳಲ್ಲಿ ಎಂಟುನೂರು ಬಹುಭಾಷಾ ಫಲಕಗಳನ್ನು ಸ್ಥಾಪಿಸಲಾಗ್ತಾ ಇದೆ. ನಾನೂರಕ್ಕೂ ಹೆಚ್ಚು ಪೂರ್ಣಗೊಂಡಿದೆ. ಇನ್ನು ಪಾದಚಾರಿ ಮಾರ್ಗಗಳನ್ನು ಕೂಡ ರಚಿಸಲಾಗ್ತಾ ಇದೆ. ಪಾದಚಾರಿ ಮಾರ್ಗಗಳಿಗಾಗಿ ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರ ಚೆಕ್ಕರ್ ಪ್ಲೇಟ್ಗಳನ್ನು ಹಾಕಲಾಗಿದೆ. ಸಾರ್ವಜನಿಕ ಉಪಯುಕ್ತತೆಗಳಿಗಾಗಿ ಮೊಬೈಲ್ ಶೌಚಾಲಯಗಳು ಮತ್ತು ದೃಢವಾದ ತ್ಯಾಜ್ಯ ನಿರ್ವಹಣೆ ವ್ಯವಸ್ಥೆಯನ್ನು ಜಾರಿಯಲ್ಲಿದೆ.
आदि अंत परायण है।
ಇನ್ನು ಸುಧಾರಿತ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಎಐ ಚಾಲಿತ ಮಾನಿಟರಿಂಗ್, ಕೃತಕ ಬುದ್ಧಿಮತ್ತೆಯೊಂದಿಗೆ ಜನಸಾಂದ್ರತೆಯ ಮೇಲ್ವಿಚಾರಣೆ ಮಾಡುವ ಸೌಲಭ್ಯ ಕಲ್ಪಿಸಲಾಗಿದೆ. ಸಿಸಿಟಿವಿ ಮತ್ತು ಡ್ರೋನ್ ಕಣ್ಗಾವಲನ್ನು ಹಾಕಲಾಗಿದೆ. ವೈಮಾನಿಕ ಮೇಲ್ವಿಚಾರಣೆಗಾಗಿ ಎರಡು ಸಾವಿರದ ಏಳ್ನೂರು ಎಐ ಶಕ್ತಗೊಂಡ ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಡ್ರೋನ್ಗಳನ್ನು ನಿಯೋಜಿಸಲಾಗಿದೆ. ಮೂವತ್ತೈದು ಮೀಟರ್ ಎತ್ತರದ ಬೆಂಕಿಯನ್ನು ನಂದಿಸುವ ಸಾಮರ್ಥ್ಯವಿರುವ ಮತ್ತು ವಿಡಿಯೋ ಮತ್ತು ಥರ್ಮಲ್ ಇಮೇಜಿಂಗ್ ಸಾಮರ್ಥ್ಯಗಳನ್ನು ಹೊಂದಿರುವಂತಹ ನಾಲ್ಕು ಆರ್ಟಿಕ್ಯುಲೇಟಿಂಗ್ ವಾಟರ್ ಟವರ್ಗಳು ಸೇರಿದಂತೆ ಅಗ್ನಿ ಸುರಕ್ಷತೆಗಾಗಿ ನೂರ ಮೂವತ್ತೊಂದು ಕೋಟಿ ಮೀಸಲಿಡಲಾಗಿದೆ. ಭೀಷ್ಮ ಕ್ಯೂಬ್ ಸೇರಿದಂತೆ ಶಸ್ತ್ರಚಿಕಿತ್ಸಾ ಮತ್ತು ರೋಗ ನಿರ್ವಹಣಾ ಸೌಲಭ್ಯಗಳನ್ನು ಹೊಂದಿದ್ದು ಏಕಕಾಲದಲ್ಲಿ ಇನ್ನೂರು ಜನರಿಗೆ ಚಿಕಿತ್ಸೆ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಐದು ಲಕ್ಷಕ್ಕೂ ಅಧಿಕ ಯಾತ್ರಾರ್ಥಿಗಳಿಗೆ ನೇತ್ರ ತಪಾಸಣೆ ಮತ್ತು ಮೂರು ಲಕ್ಷ ಕನ್ನಡಕ ವಿತರಣೆಗೆ ಉದ್ದೇಶಿಸಲಾಗಿದ್ದು ಗಿನ್ನಿಸ್ ವಿಶ್ವ ದಾಖಲೆ ಮಾಡುವ ಗುರಿ ಹೊಂದಿದೆ. ಭಾರತದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ದೃಷ್ಟಿಹೀನ ವ್ಯಕ್ತಿಗಳಲ್ಲಿ ಅಂಧತ್ವವನ್ನು ಕಡಿಮೆ ಮಾಡಲು ದಾನಗಳನ್ನು ಪ್ರೋತ್ಸಾಹಿಸುವುದು, ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಶುದ್ಧ ನೀರನ್ನು ಖಚಿತಪಡಿಸಿಕೊಳ್ಳುವುದು, ಮೂರು ತಾತ್ಕಾಲಿಕ ಒಳಚರಂಡಿ ಸಂಸ್ಕರಣಾ ಘಟಕಗಳನ್ನು ಸ್ಥಾಪನೆ ಮಾಡಲಾಗಿದೆ. ಸೌರ ಬೆಳಕಿನ ಬಳಕೆ, ಮರುಬಳಕೆ ಮಾಡಬಹುದಾದ ವಸ್ತುಗಳ ಪ್ರಚಾರಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆದರೆ ಏಕಬಳಕೆಯ ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಇದೆಲ್ಲ ಸಿದ್ಧತೆಗಳಾದರೆ ಧಾರ್ಮಿಕವಾಗಿ ಮಹಾಕುಂಭಮೇಳದಲ್ಲಿ ಏನೆಲ್ಲ ನಡೆಯಲಿದೆ ಅನ್ನೋದರ ವಿವರಣೆ ಇಲ್ಲಿದೆ. ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ನಾಗಸಾಧುಗಳು ಆಗಮಿಸಿ ಶಾಹಿ ಸ್ನಾನದಲ್ಲಿ ಪಾಲ್ಗೊಳ್ಳುತ್ತಾರೆ.
कण शिव शिव शंभु शंभु है महाकुंभ है, राम त्रिवेणी शंभु शंभु है महाकुंभ है।
ಈ ಬಾರಿ ಶಾಹಿ ಸ್ನಾನ ನಡೆಯುವ ದಿನಗಳು ಈ ಕೆಳಗಿನಂತಿವೆ. ಜನವರಿ ಹದಿಮೂರು ಪುಷ್ಯ ಪೂರ್ಣಿಮಾ ಸ್ನಾನ, ಜನವರಿ ಹದಿನೈದು ಮಕರ ಸಂಕ್ರಾಂತಿ ಸ್ನಾನ, ಜನವರಿ ಇಪ್ಪತ್ತ ಒಂಬತ್ತು ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ ಮೂರು ಬಸಂತ್ ಪಂಚಮಿ ಸ್ನಾನ, ಫೆಬ್ರವರಿ ಹನ್ನೆರಡು ಮಾಘಿ ಹುಣ್ಣಿಮೆ ಸ್ನಾನ, ಫೆಬ್ರವರಿ ಇಪ್ಪತ್ತ ಆರು ಮಹಾಶಿವರಾತ್ರಿ ಸ್ನಾನ. ಈ ಬಾರಿಯ ಮಹಾಕುಂಭಮೇಳದಲ್ಲಿ ಸುಮಾರು ನಲವತ್ತೈದು ಕೋಟಿಗೂ ಹೆಚ್ಚು ಜನರು ಭಾಗವಹಿಸಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಮಹಾಕುಂಭಮೇಳದಲ್ಲಿ ಭಾಗವಹಿಸುವ ನಾಗಸಾಧುಗಳ ಜೀವನವು ಸಾಮಾನ್ಯ ಜನರಿಂದ ಪ್ರತ್ಯೇಕವಾಗುವುದರೊಂದಿಗೆ ನಿಗೂಢವಾಗಿರುತ್ತದೆ. ಲೌಕಿಕ ಭೋಗಗಳಿಂದ ದೂರವಿದ್ದು ದೇವರ ಆರಾಧನೆಯಲ್ಲಿ ಆಳವಾಗಿ ತಲ್ಲೀನರಾಗುವ ಈ ಸಾಧುಗಳಲ್ಲಿ ಹದಿಮೂರು ಅಖಾಡಗಳಿವೆ. ಅದರಲ್ಲಿ ಏಳು ಶೈವ ಅಂದರೆ ಶಿವನ ಆರಾಧಕರು ಮತ್ತು ತಲಾ ಮೂರು ವೈಷ್ಣವ ಅಂದರೆ ವಿಷ್ಣುವಿನ ಆರಾಧಕರು ಹಾಗೂ ಉದಾಸೀನ ಅಂದರೆ ಸಿಖ್ ಅಖಾಡಗಳಿವೆ.
ಆಧ್ಯಾತ್ಮಿಕ ಮತ್ತು ರಕ್ಷಣಾತ್ಮಕ ಕೆಲಸ ಎರಡನ್ನೂ ಅಖಾಡದಲ್ಲಿ ಸಾಧುಗಳು ನಿರ್ವಹಿಸುತ್ತಾರೆ. ಸನಾತನ ಜೀವನ ವಿಧಾನವನ್ನ ಸಂರಕ್ಷಿಸಲು ಜಗದ್ಗುರು ಆದಿಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಈ ಅಖಾಡಗಳನ್ನು ಸ್ಥಾಪಿಸಿದರು. ಹೀಗಾಗಿ ಇಂದಿಗೂ ವಿಶ್ವದಾದ್ಯಂತ ಮಹಾಕುಂಭಮೇಳ ಆಧ್ಯಾತ್ಮಿಕವಾಗಿ ಮಹತ್ವವನ್ನು ಪಡೆದಿದೆ. ಇನ್ನು ಈ ಬಾರಿ ಸ್ವತಃ ಸಂತರೇ ಆಗಿರೋ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸಾರಥ್ಯದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತಿದೆ. ಸದಾ ಹಿಂದುತ್ವಕ್ಕಾಗಿ ತುಡಿಯುವ ಸಿಎಂ ಯೋಗಿ ಆದಿತ್ಯನಾಥ್ ಈ ಬಾರಿ ಮಹಾಕುಂಭಮೇಳದಿಂದ ಮುಸ್ಲಿಮರನ್ನ ಹೊರಗಿಡುವುದಾಗಿ ಘೋಷಿಸಿದ್ದರು. ಈ ಘೋಷಣೆ ಸಾಕಷ್ಟು ವಿವಾದವನ್ನು ಸೃಷ್ಟಿಸಿತ್ತು. ಆದರೆ ಈಗ ಅದೇ ಸಂತ ಯೋಗಿ ಆದಿತ್ಯನಾಥ್ ಮಹಾಕುಂಭಮೇಳಕ್ಕೆ ಮುಸ್ಲಿಮರನ್ನ ಸ್ವಾಗತಿಸುವ ಮೂಲಕ ಅಚ್ಚರಿಯ ನಡೆ ತೋರಿದ್ದಾರೆ. ಮಹಾಕುಂಭಮೇಳ ತಯಾರಿ ಸಂಬಂಧ ನಡೆದ ಸಭೆ ಬಳಿಕ ಮಾತನಾಡಿದ ಯೋಗಿ ಆದಿತ್ಯನಾಥ್, ಸನಾತನ ಸಂಪ್ರದಾಯವನ್ನ ಪಾಲಿಸುವ ಮತ್ತು ಭಾರತದ ಸಂಸ್ಕೃತಿಯೊಂದಿಗೆ ಗುರುತಿಸಿಕೊಳ್ಳುವ ಮುಸ್ಲಿಮರನ್ನ ನಾವು ಮಹಾಕುಂಭಮೇಳಕ್ಕೆ ಸ್ವಾಗತಿಸುತ್ತೇವೆ ಎಂದಿದ್ದಾರೆ. ತಮ್ಮ ಪೂರ್ವಜರು ಒತ್ತಡದಲ್ಲಿ ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ್ದಾರೆ ಎಂದು ಭಾವಿಸುವ ಮುಸ್ಲಿಮರು ತಮ್ಮ ಗೋತ್ರವನ್ನ ಭಾರತೀಯರ ಋಷಿಗಳೊಂದಿಗೆ ಸಂಪರ್ಕಿಸುವ ಸನಾತನಿ ಎಂದು ಭಾವಿಸುತ್ತಾರೆ. ಸಾಂಪ್ರದಾಯಿಕವಾಗಿ ರೀತಿಯಲ್ಲಿ ಸಂಗಮಕ್ಕೆ ಬಂದು ಸ್ನಾನ ಮಾಡಲು ಮುಕ್ತರಾಗಿದ್ದಾರೆ. ಅಂತಹ ಜನರು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಅವಿಭಾಜ್ಯ ಅಂಗ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದ್ದು ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿಂದೆ ಮಹಾಕುಂಭ ಮೇಳ ಆಯೋಜನೆಯ ಹೊತ್ತಿನಲ್ಲಿ ಮುಸ್ಲಿಮರನ್ನ ಮೇಳದಿಂದ ದೂರವಿಡಬೇಕೆಂಬ ಒತ್ತಡ ಕೇಳಿಬಂದಿತ್ತು. ಮಹಾಕುಂಭ ಮೇಳಕ್ಕೆ ಮುಸ್ಲಿಮರ ಪಾಲ್ಗೊಳ್ಳುವಿಕೆ ನಿರ್ಬಂಧ ಹೇರುವಂತೆ ಆಗ್ರಹಿಸಿ ಅಖಾರ ಪರಿಷತ್ ಮನವಿ ಮಾಡುವ ಮೂಲಕ ಹೊಸದೊಂದು ವಿವಾದಕ್ಕೆ ನಾಂದಿ ಹಾಡಿತ್ತು. ಇದರ ಬೆನ್ನಲ್ಲೇ ಯೋಗಿ ಆದಿತ್ಯನಾಥ್ ಹೇಳಿಕೆ ನೀಡಿದ್ದು ಭುಗಿಲೆದ್ದಿರುವ ವಿವಾದಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನು ಮಾಡುವಂತಿದೆ. ಇನ್ನು ಮಹಾಕುಂಭ ಮೇಳದ ಪ್ರಸ್ತಾಪವಾದಾಗಿನಿಂದಲೂ ಹಿಂದೂ ಮುಸ್ಲಿಂ ವಿಚಾರ ಚರ್ಚೆಯಲ್ಲಿದೆ. ಮೊದಲು ಹಿಂದೂ ಮುಸ್ಲಿಂ ಅಂಗಡಿ ವಿಚಾರ ಚರ್ಚೆಯಲ್ಲಿತ್ತು. ಮುಸ್ಲಿಮರ ಅಂಗಡಿಗಳಿಗೆ ಅವಕಾಶವನ್ನು ನೀಡದಿರಲು ನಿರ್ಧಾರವಾಗಿತ್ತು. ಇದಾದ ಬಳಿಕ ಮುಸ್ಲಿಮರಿಗೆ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಬಾರದು ಎಂದು ಒತ್ತಡವೂ ಕೂಡ ಕೇಳಿಬಂದಿತ್ತು. ಇದೆಲ್ಲದರ ನಡುವೆ ಮುಸ್ಲಿಂ ಮತಾಂತರದ ಸಂಗತಿಯೂ ಕೂಡ ಸದ್ದು ಮಾಡಿತ್ತು. ಮಹಾಕುಂಭ ಮೇಳದಲ್ಲಿ ಮುಸ್ಲಿಮರನ್ನ ಹಿಂದೂ ಧರ್ಮಕ್ಕೆ ಮತಾಂತರಿಸುವ ಆತಂಕ ಮುಸ್ಲಿಂ ಮುಖಂಡರಿಂದ ವ್ಯಕ್ತವಾಗಿತ್ತು. ಮಹಾಕುಂಭ ಮೇಳದ ಸಮಯದಲ್ಲಿ ಮುಸ್ಲಿಮರ ಸಾಮೂಹಿಕ ಮತಾಂತರ ನಡೆಯುತ್ತದೆ ಎಂಬ ಆತಂಕ ವ್ಯಕ್ತಪಡಿಸಿರುವ ಹಿರಿಯ ಮೌಲ್ವಿಯೊಬ್ಬರು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಪತ್ರ ಬರೆದು ಆತಂಕವನ್ನು ತೋಡಿಕೊಂಡಿದ್ದರು. ಅಖಿಲ ಭಾರತ ಮುಸ್ಲಿಂ ಜಮಾತ್ ಅಧ್ಯಕ್ಷ ಮೌಲಾನಾ ಶಾಬುದ್ದೀನ್ ರಜ್ವಿ ಬರೇಲ್ವಿ ಅವರು ಮಹಾಕುಂಭ ಮೇಳಕ್ಕೆ ಭೇಟಿ ನೀಡದಂತೆ ಮುಸ್ಲಿಮರಿಗೆ ಸಲಹೆ ನೀಡಿ ಗಮನವನ್ನು ಸೆಳೆದಿದ್ರು. ಈಗ ಕುಂಭಮೇಳದ ಸಂದರ್ಭದಲ್ಲಿ ನೂರಾರು ಮುಸ್ಲಿಮರನ್ನ ಮತಾಂತರ ಮಾಡುವ ಯೋಜನೆಗಳನ್ನ ವಿಫಲಗೊಳಿಸುವಂತೆ ಆದಿತ್ಯನಾಥ್ ಅವರಿಗೆ ಪತ್ರ ಬರೆದು ಒತ್ತಾಯಿಸಿದ್ದಾರೆ.
खाएं संगम।
ಮತಾಂತರದ ಬಗ್ಗೆ ನಂಬಲರ್ಹ ಮೂಲಗಳಿಂದ ತಮಗೆ ಮಾಹಿತಿ ಸಿಕ್ಕಿದೆ. ಜವಾಬ್ದಾರಿಯುತ ನಾಗರಿಕನಾಗಿ ಮುಖ್ಯಮಂತ್ರಿಗೆ ತಿಳಿಸಿದ್ದೇನೆ. ಈಗ ಅದನ್ನು ನಿಲ್ಲಿಸುವ ಹೊಣೆ ರಾಜ್ಯ ಸರ್ಕಾರದ್ದು ಎಂದು ಅವರು ಪತ್ರದಲ್ಲಿ ಬರೆದಿದ್ದಾರೆ. ಈ ಎಲ್ಲ ಸಂಗತಿಗಳಿಂದ ಈ ಬಾರಿಯ ಮಹಾಕುಂಭಮೇಳ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಮುಸ್ಲಿಮರ ಪಾಲ್ಗೊಳ್ಳುವಿಕೆ ಹಾಗೂ ಮಹಾಕುಂಭಮೇಳ ಎರಡೂ ಆಕರ್ಷಣೀಯ ಸಂಗತಿಯಾಗಿದೆ. ಹಿಂದೂ ಧರ್ಮದ ರಕ್ಷಕ ಎಂದೇ ಹಣೆಪಟ್ಟಿ ಪಡೆದಿರುವ ಉತ್ತರ ಪ್ರದೇಶದ ಸಿಎಂ ಯೋಗಿ ಪಾಲಿಗೆ ಮಹಾಕುಂಭಮೇಳ ಈ ಬಾರಿ ಚಾಲೆಂಜ್. ಪುಂಡ ಪೋಖರಿಗಳನ್ನ ಹೆಡೆಮುರಿ ಕಟ್ಟಿದ ಯೋಗಿ ತಮ್ಮ ರಾಜ್ಯದಲ್ಲಿ ಧರ್ಮ ಪತಾಕೆ ಎತ್ತಿ ಹಿಡಿಯುವ ಮೂಲಕ ಮತ್ತೊಮ್ಮೆ ಧರ್ಮ ರಕ್ಷಣೆಯ ಯೋಗಿ ಎಂಬುದನ್ನು ಸಾಬೀತುಪಡಿಸಲು ಸಜ್ಜಾಗಿದ್ದಾರೆ.
चिट्ठी है ना है, मेला ये अपार है, पुण्य का परिणाम है, मोक्ष का ये द्वार है। कण कण शिव शिव शंभु शंभु है, शंभु शंभु है, शंभु शंभु।
ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡಿ. ಹಿಂದುತ್ವ ಮತ್ತು ಹಿಂದೂ ಧರ್ಮದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.